ಒರಿಜಿನಲ್ ಓನರ್ಸ್ ಬಂದು ಸಿವಿಲ್ ಕೋರ್ಟ್ಗೆ ಹೋಗ್ಬಿಟ್ಟು ಫೈಟ್ ಮಾಡಿ ತಗೊಳ್ಳಿ. That's not my concern. ಅಲ್ಲಿ ಜಮೀನು ಇರಲಿಲ್ಲ, ಆ ಜಮೀನಿಗೆ ನೀವು ಬದಲಿ ಜಮೀನು ಕೊಟ್ಟಿದ್ದೀರಾ. ನನ್ನ ಪ್ರಕಾರ ಐವತ್ತೈದು ಕೋಟಿ ಸರ್ಕಾರದ ಜಮೀ ಆಸ್ತಿ ಹೋಗಿದೆ. ನೀವು ಹೇಳೋ ಪ್ರಕಾರ ಅರವತ್ತೆರಡು ಕೋಟಿ ಜಮೀನದು, ಅದು ವಾಪಸ್ ಬರಬೇಕು. ಯಾರಿಗಾದ್ರು ಪಬ್ಲಿಕ್ಕಿಗೆ ಹೋಗಲಿ, ಅಪ್ಲಿಕೆಂಟ್ಸ್ಗೆ. ಧನ್ಯವಾದ.
ಸರ್, ಈಗ ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ ಆರೋಪಗಳು.
ಅದಕ್ಕೆ ಉತ್ತರ ಕೊಟ್ಟನಲ್ಲ ನಾನು, ಕೊಡಲಿ ಬಿಡ್ರಿ. ಪ್ರತಿ ಸಲ ಅದು ಹೇಳಿದಾಗ ನನಗೆ ಏನು ಸಂತೋಷ ಆಗುತ್ತೆ ಅಂತ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಸೋತ್ಬಿಟ್ರಲ್ಲಪ್ಪ, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರು ಸೋತ್ಬಿಟ್ರಲ್ಲಪ್ಪ ಅಂತ ಎದೆ ಬಡ್ಕೊಳ್ಳೋ ಹಂಗೆ ಅನ್ನಿಸ್ತದೆ. ಇನ್ನು ಪ್ರಾರಂಭ, ನಾನು ಹೆಜ್ಜೆ ಇಟ್ಟಿಲ್ಲ. ಈಗ ನಾನು ಒಂದು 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 ನಿಮಿಷ, ಒಂದು ಸೆಂಟೆನ್ಸ್ ನಾನು ಪ್ರಾರಂಭ ಮಾಡಿದ್ದೀನಿ. ಇಡೀ ಕ್ಯಾಬಿನೆಟ್ ಮೂರು ಗಂಟೆ ಒಬ್ಬರ ವಿಷಯ, ಒಂದು ಇಶ್ಯೂನ ಇಟ್ಕೊಂಡು ಮಾತಾಡಿದ್ರಲ್ಲ, ನಿಮಗೆ ಯಾವುದು ಕಾಪಿ ಬಂದಿಲ್ಲ ಅಂತ ಹೇಳೋಕ್ಕಾಗಲ್ಲ. ನಾನು ಬೆಳಗ್ಗೆ ನಾನು ಹನ್ನೊಂದು ಗಂಟೆಗೆ ಹೋಗ್ಬಿಟ್ಟು ಒಂದೂವರೆ ಗಂಟೆ ಗವರ್ನರಿಗೆ ನಾನು ಕೊಟ್ಟೆ. ಈಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿರೋದ್ರಲ್ಲಿ ಈಗಿರೋ ಸೈಲೆನ್ಸಲ್ಲೇ ಗೊತ್ತಾಗುತ್ತಲ್ಲ ನಿಮಗೆ ಅರ್ಥ ಆಗಿದೆ ಅಂತ. ಇದಕ್ಕಿಂತಲೂ ಅರ್ಥ ಆಗಬೇಕಾ ಗವರ್ನರ್ಗೆ? ಅವ್ರಿಗೇನು ಅರ್ಥ ಆಗಲ್ವಾ? ಅದಾದಮೇಲೆ ನಾನು ಹೋಗಿ ಅಡಿಷ್ನಲ್ ಡಾಕ್ಯುಮೆಂಟ್ಸ್ ಕೊಟ್ಟೆ, ಸರ್ಕ್ಯುಲರ್ ಕೊಟ್ಟೆ. ನಾನು ಯಾಕೆ ಗವರ್ನರ್ ಭೇಟಿ ಆದೆ ಅನ್ನೋದಕ್ಕೆ ಜಸ್ಟಿಫಿಕೇಷನ್ ಕೊಟ್ಟಿದ್ದೀನಿ. ಕೋರ್ಟ್ ಆರ್ಡ್ರ್ ಇದೆ, ಅದ್ರ ಪ್ರಕಾರ ಹೋಗಿರೋದು ಅಂತೆಲ್ಲ ಹೇಳಿದ್ದೀನಿ. ಒಂದು ಪ್ರಶ್ನೆಗೆ ಇಷ್ಟೂ ಜನ ಮಂತ್ರಿಗಳು, ಕೃಷ್ಣ ಬೈರೇಗೌಡರು, ಪ್ರಿಯಾಂಕಾ ಖರ್ಗೆ, ಆಮೇಲೆ ಯಾರ್ಯಾರಿದ್ರು, ಕಾನೂನು ಮಂತ್ರಿ ಇದ್ದರು ಎಚ್ ಕೆ ಪಾಟೀಲ್ರು, ಮಾತಾಡಿದ್ರಲ್ಲ ಇಷ್ಟೂ ಜನ ಅಲ್ಲಿ ಕೂತ್ಕೊಂಡು. ಡಿ ಕೆ ಶಿವಕುಮಾರು ಪಂಡಿತರು, ಮೇಧಾವಿ, ಅವರೇ ಬ್ರೀಫ್ ಮಾಡಿದ್ದು. ಅದರಲ್ಲಿ ಒಂದು ಸೆಂಟೆನ್ಸ್ ಕೇಳಿಲ್ಲಲ್ಲ. ನಾನು ಮಾಡಿರೋ ಆರೋಪದ ಬಗ್ಗೆ ಅದರಲ್ಲಿ ಇಂಥ ಪ್ಯಾರಾಗ್ರಾಫಲ್ಲಿ, ಒಂದು ಪ್ಯಾರಾಗ್ರಾಫಲ್ಲಿ ನಾನು ಹೇಳಿರೋದು ತಪ್ಪು ಅಂತ ಎಲ್ಲ ಹೇಳೋದ? ನಾವು ಮಾಡಿಲ್ರಿ, ಏನು ತಪ್ಪಾಗಿಲ್ರಿ. ಆಗಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಭಯ ಬೀಳ್ತಿದ್ದೀರಾ? ನೋಟಿಸ್ ಬಂತು, ನೋಟಿಸ್ ಉತ್ತರ ಕೊಡಿ, ತಪ್ಪೇ ಆಗಿಲ್ಲಲ್ಲ, ಉತ್ತರ ಕೊಡಿ. ಏನು ಕೇಳಿದ್ದು ಗವರ್ನರ್? ಏನು ಕೇಳಿದ್ರು? ಶೋ ಕಾಸ್ ನೋಟಿಸ್. ಇವರು ಇವ್ರು ಕೇಳಿದಾರಲ್ಲ ರಿಕ್ವೆಸ್ಟು, ಸ್ಯಾಂಕ್ಷನ್ ಆಫ್ ಪ್ರಾಸಿಕ್ಯೂಷನ್, ಅದು ಕೊಡ್ಬೋದಾ ಕೊಡಬಾರ್ದು? ಈಗ ಕೊಡಬಾರ್ದು ಅಂತ ಹೇಳಿದ್ರೆ ನೀವು ಹೇಳಿ ಇಂಥ ಕಾರಣ ಕೊಡಬಾರ್ದು ಅಂತ. ಏ ಇಲ್ರಿ, ನಾವೇನು ತಪ್ಪೇ ಮಾಡಿಲ್ಲ. ಹಂಗಾರೆ ನೀವೆಲ್ಲರೂ, ನೀವು ಇಲ್ಲಿ ನಿಂತಿರೋರು ಎಲ್ಲ ಜನಕ್ಕೂ ಕೇಳ್ತೀನಿ, ಈ ನೀವು ಕೋರ್ಟ್ ಕೇಸ್ಗಳು ಬಂದಿರ್ತದಪ್ಪ ನಿಮಗೆ, ಯಾರೋ ಕೇಸ್ ಹಾಕಿರ್ತಾರೆ, ಅವ್ರು ಕಳಿಸಿರ್ತಾರೆ. ಆ ನೋಟಿಸ್ ಬಂದಾಗ ಅದ್ರ ಜೊತೆ ಒಂದು ಕಾಪಿ ಬರ್ತದಲ್ಲ, ಅದಕ್ಕೆ ಅಬ್ಜೆಕ್ಷನ್ಸ್ ಏನು ಹಾಕ್ತೀರಿ ನೀವು? ಒಂದು ಲೈನ್ ಹಾಕ್ಬಿಡ್ತೀರಾ? ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ನಾವೇನು ತಪ್ಪು ಮಾಡಿಲ್ಲ ಅಂತ. ಅದೇ ರೀತಿ ನಾನು ಹೇಳ್ತಾ ಇದ್ದೀನಿ ಸ್ವಾಮಿ ಕೋರ್ಟಿಗೆ, ನಾನೇನು ತಪ್ಪು ಮಾಡಿಲ್ಲ, ಇದೆಲ್ಲ ಸುಳ್ಳು ಅಷ್ಟೇನಾ? Paragraph wise paragraph wise deny ಮಾಡ್ತೀರಾ, ತಪ್ಪು ಅಂತ ಹೇಳ್ತೀರಾ. ಇಂಥ ಪ್ಯಾರಾಗ್ರಾಫಲ್ಲಿ ಹೇಳೋರು ತಪ್ಪು, ಇದು ಸತ್ಯ ಇದು ಅಂತ ಹೇಳ್ತೀರಾ. ಒಂದು ಮಾತು ಹೇಳಿಲ್ಲ. ಇದು ಕ್ಯಾಬಿನೆಟ್, ಇಡೀ ಕ್ಯಾಬಿನೆಟ್ಟಿಗೆ ನನ್ನ ಪ್ರಶ್ನೆ ಒಂದು ಹುಡ್ಕಕ್ಕಾಗಿಲ್ಲಲ್ರಿ.
ಪ್ರಾರಂಭ ಆಗಿದೆ. ಸಂಪೂರ್ಣ ತನಿಖೆಗೆ ಆದೇಶ ಆಗ್ತದೆ. ನನಗೆ ದೃಢ ವಿಶ್ವಾಸ ಇದೆ, ಗವರ್ನರ್ ಅವರು ಸ್ಯಾಂಕ್ಷನ್ ಫಾರ್ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತ. ಆ ಒಂದು ವಿಶ್ವಾಸದಲ್ಲಿ ಮುನ್ನಡೀತಾ ಇದ್ದೀನಿ. ಮುಂದಕ್ಕೆ ನೋಡೋಣ. ಧನ್ಯವಾದ.
Thanks.
ಹೊರಟ್ಬಿಡಿ.